ನವಲಗುಂದ ಪಟ್ಟಣದಲ್ಲಿ ಸುರಿದ ಆಲಿಕಲ್ಲು ಮಳೆ ನೆಲಕಚ್ಚಿದ ವಿದ್ಯುತ್ ಕಂಬಗಳು ಹಾಗೂ ಮರಗಳು. ಹೌದು, ಬೆಳಗ್ಗೆಯಿಂದ ಸಾಮಾನ್ಯ ಬಿಸಿಲಿದ್ದ ಪಟ್ಟಣದಲ್ಲಿ ಸಂಜೆ ವೇಳೆಗೆ ದಟ್ಟವಾಗಿ ಕಾರ್ಮೋಡ ಕಾಣಿಸಿಕೊಂಡು ದಿಢೀರನೆ ಆಲಿಕಲ್ಲು ಮಳೆ ಸುರಿದು ಅಲ್ಲಲ್ಲಿ ಬಿಳಿ ಹೂವಿನ ಹಾಸಿಗೆ ಹಾಕಿದ ಹಾಗೆ ದೃಶ್ಯ ಕಂಡುಬಂತು. ಆದರೆ ಸುಮಾರು ಒಂದು ಗಂಟೆಗಳ ಕಾಲ ಸುರಿದ ಮಳೆಗಾಳಿ ಅಬ್ಬರಕ್ಕೆ ಪಟ್ಟಣದ ಬಸವೇಶ್ವರ ನಗರದಲ್ಲಿ ಬುಡ ಸಮೇತ ಜಾಲಿ ಹಾಗೂ ಸುಬಾವುಲಿ ಮರಗಳು ಕಿತ್ತು ಬಿದ್ದಿವೆ. ಅಷ್ಟೇ ಅಲ್ಲದೆ ಎರಡು ವಿದ್ಯುತ್ ದೀಪದ ಕಂಬಗಳು ಕೂಡ ನೆಲಕಚ್ಚಿದೆ. ಈ ವೇಳೆಯಲ್ಲಿ ದ್ವಿಚಕ್ರ ವಾಹನ ಸವಾರ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಗಾಳಿ ಅಬ್ಬರಕ್ಕೆ ಮನೆಗಳ ತಗಡುಗಳು ಕೂಡ ಕಿತ್ತು ಹೋಗಿವೆ. ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಆವರಣದ ಎಮರ್ಜೆನ್ಸಿ ಕೊಠಡಿ ಹತ್ತಿರದಲ್ಲಿದ್ದ ಮರ ಬಿದ್ದು ಸ್ಕೂಟಿ ವಾಹನ ನಜ್ಜುಗುಜ್ಜಾಗಿದೆ. ಅಲ್ಲದೆ ಪಟ್ಟಣದಲ್ಲಿ ಅಲ್ಲಲ್ಲಿ ಮರಗಳು ಬಿದ್ದಿವೆ. ಪಟ್ಟಣದಲ್ಲಿ ಯಾವುದೇ ರೀತಿಯ ಪ್ರಾಣಾಪಾಯಗಳು ಸಂಭವಿಸಿಲ್ಲ ಅಂತ ಹೇಳಲಾಗಿದೆ. Rajesh Shirkola, N K S T V four, Navalgund.